ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜನ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ಸಮೀಪದಲ್ಲಿರುವಂತಹ ಕುರುಡುಮಲೆ ಶ್ರೀ ಸೋಮೇಶ್ವರ ದೇವಸ್ಥಾನವನ್ನ ತೋರಿಸೋದಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕಡೆವರೆಗೂ ನೋಡಿ, ಎಲ್ಲಿ ಮಿಸ್ ಆಗದೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸ್ನೇಹಿತರೆ, ಮುಳಬಾಗಿಲಿನ ಸಮೀಪದಲ್ಲಿರುವಂತಹ ಕುರುಡುಮಲೆ ಎನ್ನೋ ಗ್ರಾಮದಲ್ಲಿ ಸೋಮೇಶ್ವರ ದೇವಾಲಯವು ಸಾವಿರದ ಮುನ್ನೂರ ಮೂವತ್ತ ಎರಡು ವರ್ಷಗಳಷ್ಟು ಹಳೆಯದಾದ ಶಿವನ ದೇವಾಲಯವಾಗಿದ್ದು, ಇದನ್ನು ರಾಜಾದಿ ರಾಜನಾದ ಚೋಳರಾಜನಿಂದ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ಶಿವನ ವಿಗ್ರಹವನ್ನು ಕೌಂಡಿನ್ಯ ಮಹರ್ಷಿ ಸ್ಥಾಪಿಸನೆಂದು ನಂಬಲಾಗಿದೆ. ಈ ದೇವಾಲಯದ ಮುಖ್ಯ ಶಿಲ್ಪಿ ಜಕಣಾಚಾರಿ ಮತ್ತು ಅದರ ನಂತರ ಅವರ ಮಗ ಡಗ್ಗನಾಚಾರಿಯವರು ವಹಿಸಿಕೊಂಡಿದ್ರು. ಇದರಿಂದ ನಾವು ಎರಡು ವಿಭಿನ್ನ ಶೈಲಿಯ ವಾಸ್ತುಶಿಲ್ಪವನ್ನು ಇಲ್ಲಿ ನೋಡಬಹುದು. ದೇವಾಲಯವು ಚೋಳರ ವಾಸ್ತುಶಿಲ್ಪಿಯ ಶೈಲಿಯನ್ನು ಹೊಂದಿದೆ ಮತ್ತು ಈ ದೇವಾಲಯವು ಯಾವುದೇ ಅಡಿಪಾಯವನ್ನು ಹೊಂದಿಲ್ಲ. ಹೌದು ಸ್ನೇಹಿತರೆ, ಈ ದೇವಸ್ಥಾನ ಅಡಿಪಾಯವನ್ನೇ ಹೊಂದಿಲ್ಲ, ಒಂದು ದೊಡ್ಡ ಬಂಡೆಯ ಮೇಲೆ ನಿರ್ಮಿಸಲಾಗಿದೆ. ಈ ದೇವಾಲಯದ ಮುಖ್ಯ ಆಕಾರವೆಂದರೆ ಅದು ಸೋಮೇಶ್ವರ ಎಂದು ಕರೆಯಲ್ಪಡುವ ಶಿವನ ಲಿಂಗವಾಗಿದೆ. ಇದು ಮುಖ್ಯ ಗರ್ಭಗುಡಿಯಲ್ಲಿ ಗರ್ಭಗೃಹ ಲಿಂಗವಾಗಿದೆ. ಮುಂದಿನ ಸಭಾಂಗಣದಲ್ಲಿ ದೇವತೆಗಳ ಸರಣಿಯನ್ನು ಇರಿಸಲಾಗಿದೆ. ಇವುಗಳನ್ನು ಪ್ರಾಚೀನ ಕಾಲದಿಂದಲೂ ಪೂಜಿಸಿಕೊಂಡು ಬರಲಾಗುತ್ತಿದೆ ಅಥವಾ ಪೂಜಿಸಲಾಗುತ್ತಿದೆ. ಮೊದಲ ವಿಗ್ರಹವು ಕಾಲಭೈರವ ಕಾಲಸರ್ಪ ದೋಷದ ದುಷ್ಪರಿಣಾಮಗಳನ್ನು ಮುಕ್ತಗೊಳಿಸುತ್ತದೆ ಎಂದು ನಂಬಲಾಗುತ್ತದೆ. ಪ್ರಾತಿನಿಧ್ಯವಾಗಿರುವ ನಾಗರ ಹಾವಿನ ಮೇಲೆ ಕಾಲಭೈರವನ ಹೆಜ್ಜೆ ಹಾಕುತ್ತಿರುವ ಶಿಲ್ಪ ಕೆತ್ತನೆಯನ್ನು ಇಲ್ಲಿ ಕಾಣಬಹುದು. ಮುಂದೆ ಗುರು ದಕ್ಷಿಣಾಮೂರ್ತಿ, ನಂತರ ಮುಂದಿನದು ಶ್ರೀದೇವಿ ಮತ್ತು ಭೂದೇವಿ, ಜೊತೆಗೆ ವೆಂಕಟಾಚಲಪತಿ ಮತ್ತು ಆಂಜನೇಯನ ಸಣ್ಣ ವಿಗ್ರಹ. ಕೌಂಡಿನ್ಯ ಮಹರ್ಷಿಯ ವಿಗ್ರಹವನ್ನು ದೇವಾಲಯದಲ್ಲಿ ಇರಿಸಲಾಗಿದೆ ಮತ್ತು ಕೌಂಡಿನ್ಯ ಮಹರ್ಷಿ ಮತ್ತೊಂದು ಕೆತ್ತನೆಯನ್ನು ಕಂಬದ ಮೇಲೆ ಕೆತ್ತಲಾಗಿದೆ. ಇಲ್ಲಿ ಈ ಕೆತ್ತನೆಯಲ್ಲಿ ಮಹರ್ಷಿಯ ಬೆರಳುಗಳು ನೆಲದ ಕಡೆಗೆ ತೋರಿಸುತ್ತಿರುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಇಲ್ಲಿಂದ ಕಾಶಿಗೆ ಸುರಂಗವಿದೆ ಎಂದು ನಂಬಲಾಗುತ್ತದೆ. ಈ ಸ್ಥಳವನ್ನು ದಕ್ಷಿಣ ಕಾಶಿ ಎಂದು ಸಹ ಕರೆಯುತ್ತಾರೆ. ದೇವಾಲಯವು ಕಲ್ಲಿನ ಕಂಬಗಳ ಮೇಲೆ ಸುಂದರವಾದ ಕೆತ್ತನೆಗಳನ್ನು ಹೊಂದಿದೆ. ಎಂಟು ದಿಕ್ಕುಗಳಲ್ಲಿ ಕಂಬಗಳನ್ನು ಹೊಂದಿರುವ ವೇದಿಕೆಯೂ ಇಲ್ಲಿದೆ. ಸ್ನೇಹಿತರೆ, ಈ ಮಾಹಿತಿಯನ್ನು ಸಾಮಾಜಿಕ ಜಾಲತಾಣದಿಂದ ಪಡೆದುಕೊಳ್ಳಲಾಗಿದೆ. ಇನ್ನಷ್ಟು ಮಾಹಿತಿಯನ್ನು ಇಲ್ಲಿ ದಿನನಿತ್ಯ ಸೇವೆ ಸಲ್ಲಿಸುತ್ತಿರುವ ಅರ್ಚಕರು ಮತ್ತು ಪುರೋಹಿತರನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಸ್ವಾಮಿ, ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಈ ಗಣೇಶ ಇದು ಗಣಪತಿ ಬಂದು ಈ ಮೂಲ ಬಂದು ದೊಡ್ಡ ಗಣಪತಿ ಬ್ರಹ್ಮ ವಿಶ್ವೇಶ್ವರ ಕೂಡಿ ಪ್ರತಿಷ್ಠೆ ಮಾಡಿರೋ ಗಣಪತಿ.
ಹಾ.
ಅದಕ್ಕೆ ಸ್ಥಾನಕ್ಕೆ ಕೂಟಾದ್ರಿ ಅಂತ ಹೇಳ್ತಾರೆ.
ಹಾ.
ತ್ರಿಮೂರ್ತಿಗಳು ಕೂಡಿ ಜಾಗ ಅಂತ.
ಹಾ.
ಬೆಟ್ಟದ ಕೆಳಗೆ ಬ್ರಹ್ಮ ವಿಶ್ವೇಶ್ವರ ಕೂಡಿ ಪ್ರತಿಷ್ಠೆ ಆದ್ರಿಂದ ಕೂಟಾದ್ರಿ ಅಂತಾರೆ, ಕೂಡುಮಲೆ ಅಂತಾರೆ.
ಹಾ. ಹಾ.
ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ನಾಲ್ಕು ಯುಗದಲ್ಲೂ ಗಣಪತಿ ಇದೆ.
ಹಾ.
ನಾಲ್ಕು ಯುಗದಲ್ಲೂ ಗಣಪತಿಗೆ ದೇವಸ್ಥಾನ ಇಲ್ಲ, ದೇವತೆಗಳೆಲ್ಲ ಪೂಜೆ ಮಾಡ್ತಾ ಇದ್ರು ಅಂತ.
ಹ್ಮ್. ಹ್ಮ್.
ಮತ್ತು ನಮ್ಮ ಬೆಟ್ಟದಲ್ಲಿ ನದಿ ಹುಟ್ಟುತ್ತೆ.
ಹ್ಮ್.
ಆ ನದಿ ಕೌಂಡಿನ್ಯ ನದಿ ಹುಟ್ಟ ಸ್ಥಾನ ಬೆಟ್ಟನೇ.
ಹ್ಮ್.
ಕೌಂಡಿನ್ಯ ಆಸ್- ಆಶ್ರಮ ಇವತ್ತಿಗೂ ಇದೆ.
ಹ್ಮ್.
ಆ ಕೌಂಡಿನ್ಯಗಳು ಗಣೇಶನ ಪೂಜೆ ಮಾಡ್ತಾ ಇದ್ರು ಕಲಿಯುಗದಲ್ಲಿ.
ಹ್ಮ್.
ಆ ನಾಲ್ಕು ಯುಗದಲ್ಲೂ ಗಣಪತಿಗೆ ದೇವಸ್ಥಾನ ಇಲ್ಲ, ದೇವತೆಗಳು ಪೂಜೆ ಮಾಡ್ತಾ ಇದ್ರು.
ಹ್ಮ್.
ಕಲಿಯುಗ ಹುಟ್ಟಿದ ಮೇಲೆ ಕೃಷ್ಣದೇವರಾಯರು ಬಂದು ಗಣೇಶನ್ ನೋಡಿ ಕಲಿಯುಗದಲ್ಲಿ ದೇವಸ್ಥಾನ ಕಟ್ಟಿದ್ರು ಅಂತ ಹೇಳ್ತಾರೆ.
ಹ್ಮ್.
ದೇವಸ್ಥಾನ ಕಟ್ಟಿರೋದು ಗಣಪತಿ ದೇವಸ್ಥಾನ ಆರ್ನೂರ ಐವತ್ತು ವರ್ಷ.
ಹ್ಮ್.
ಮತ್ತು ಗಣಪತಿ ಎದುರಿನಲ್ಲಿ ಸೋಮನಾ ಸೋಮನಾಥೇಶ್ವರ ಅಂತೇಳಿ, ಸ್ವಾಮೀಶ್ವರ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆ ಸ್ವಾಮೀಶ್ವರ ಸ್ವಾಮಿನ ಪ್ರತಿಷ್ಠೆ ಮಾಡಿರೋದು ಋಷಿಗಳು, ಕೌಂಡಿನ್ಯ ಋಷಿಗಳಿಂದ.
ಹ್ಮ್.
ಮತ್ತು ಆ ಕೌಂಡಿನ್ಯ ಋಷಿಗಳನ್ನ ಶಿವನ ದರ್ಶನ, ಭಕ್ತರು ಶಿವನ ದರ್ಶನ ಮಾಡಿದ್ರೆ ಗೋಪ ಗೋಪುರ ನೋಡಿದ್ರೆ ಕಾಶಿಗೆ ಹೋಗೋ ಫಲ ಸಿಕ್ಕತ್ತೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಮತ್ತು ಈ ದೇವಸ್ಥಾನ ಎಲ್ಲ ಪೂರ್ತಿ ಕಟ್ಟಿರೋದು ಚೋಳ ಮಹಾರಾಜ ಶಿಲ್ಪಿ ಕಲೆ ಡಗ್ನಾಚಾರ್ಯ ಅವರು ಕಟ್ಟಿರುವಂತ ದೇವಸ್ಥಾನ.
ಹ್ಮ್. ಹ್ಮ್.
ಚಿತ್ರಗಳು ಬಹಳ ವಿಶೇಷವಾಗಿದೆ.
ಹ್ಮ್.
ಮತ್ತು ತಮಿಳು ಶಾಸನಗಳೆಲ್ಲ ಬರೆದಿದ್ದಾರೆ.
ಹ್ಮ್.
ಪಕ್ಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದೆ.
ಹ್ಮ್.
ಆ ಸುಬ್ರಹ್ಮಣ್ಯ ಸ್ವಾಮಿ ಪಕ್ಕದಲ್ಲಿ ಕ್ಷಮಾದೇವಿ ಅಂತ.
ಹ್ಮ್.
ಕ್ಷಮ ಅಂದ್ರೆ ನಾವೇನೇ ತಪ್ಪು ಮಾಡಿದ್ರು ಸಹ ಕ್ಷಮಿಸ್ತಾಳೆ ಅಂತೇಳಿ ಅಮ್ಮನವರ ಹೆಸರು.
ಹ್ಮ್. ಹ್ಮ್.
ಅದ ಕೌಂಡಿನ್ಯಗಳು ಪ್ರತಿಷ್ಠೆ ಮಾಡಿರೋ ಸ್ಥಳ ವಿಶೇಷವಾಗಿದೆ.
ಹ್ಮ್.
ಮಹಾರಾಜ ಇವರು ಶಿಲ್ಪಿ ಡಗ್ನಾಚಾರ್ಯ ಅವರು. ಈ ಶಿಲ್ಪಿ ಡಗ್ನಾಚಾರ್ಯಗೆ ಸಿಂಬಲ್ ಕೆಲಸ ಮಾಡೋ ಸುತ್ತಿಗೆಯಲ್ಲಿ ಅದು ನಡುವಿನಲ್ಲಿ ಇದೆ ನೋಡಿ, ಇಲ್ಲೇ ಕಾಣುತ್ತೆ. ಸುತ್ತಿರೋ ಫೈಲ್ ಇದು. ಇವರೇ ರಾಜರು, ಇವರೇ ಕಟ್ಟಿಸಿರೋ ದೇವಸ್ಥಾನ.
ದೇವಸ್ಥಾನ
ಸಾವಿರದ ಮುನ್ನೂರ ಮೂವತ್ತು ವರ್ಷ, ಸಾವಿರದ ಮುನ್ನೂರ ಮೂವತ್ತು ವರ್ಷ ಕೌಂಡಿನ್ಯ ಋಷಿಗಳ ಪ್ರತಿಷ್ಠೆ ಸೋಮೇಶ್ವರ. ಆಮೇಲೆ ಇಲ್ಲಿ ಯಾರು ಶಿವನ ದರ್ಶನ ಮಾಡಿದ್ರೆ ಅವರಿಗೆ ಕಾಶಿಗೆ ಹೋಗೋ ಫಲ ಸಿಕ್ಕತ್ತೆ ಅಂತ ಹೇಳ್ತಾರೆ. ಕಾಶಿ ದೂರ ಇಲ್ಲಿಲ್ಲ. ಸ್ವಾಮಿ ಹೇಳಿದನ್ನ ತಲೆ ಮೇಲೆ ಗೋಪುರ ನೋಡಿ ಇನ್ನಂತೆ. ಆ ಗೋಪುರ ದರ್ಶನ ಮಾಡಿದ್ರೆ ಶಿವನಿಗೆ ಹೋಗೋಷ್ಟು ಫಲ, ಕಾಶಿಯ ಫಲ ಇಲ್ಲಿ ಸಿಕ್ಕುತ್ತೆ. ಇಲ್ಲಿರೋದು ನಗರೇಶ್ವರ, ಈಶ್ವರ, ಕಾಶಿ ವಿಶ್ವನಾಥ, ಕಾಶಿ ಕಾಲಭೈರವ. ಇದು ದಕ್ಷಿಣಾಮೂರ್ತಿ ಗುರುಗಳು ದಕ್ಷಿಣಾಮೂರ್ತಿ. ಇದು ನಾಗಕಾಲಭೈರವ. ಇದು ಕಾಳಸ್ತ್ರೀ ಇರುತ್ತೆ. ಕಾಲ ಕೆಳಗೆ ಸರ್ಪ. ರಾಹುಕೇತು ಪೂಜೆಗೆ ಅಲ್ಲಿಗೆ ಹೋಗ್ತಾರೆ. ಅದೇ ಇಲ್ಲಿದೆ. ಅವ್ರ ಋಷಿಗಳು ಕೌಂಡಿನ್ಯರು. ನೋಡಿ ಅಲ್ಲಿ ವಿಗ್ರಹ ಮಧ್ಯದಲ್ಲಿ ಅವರು ಪ್ರತಿಷ್ಠೆ ಮಾಡಿರೋ ದೇವ್ರನ್ನ ಎಡಗಡೆ ಋಷಿ ಭಕ್ತರು. ಶಬರಿಮಲೆ ಅಯ್ಯಪ್ಪ, ಶಬರಿಮಲೆ ಭಕ್ತ ಮಾರ್ಕಂಡೇಯ. ಇಲ್ಲಿ
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊಂದು ಇತಿಹಾಸ ಹೊಂದಿರುವಂಥ ಈ ದೇವಸ್ಥಾನನ ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿರುವಂಥವರು ಇಂಥ ಸ್ಥಳಕ್ಕೆ ಭೇಟಿ ನೀಡಿ, ಹೆಚ್ಚು ಹೆಚ್ಚಾಗಿ ಭೇಟಿ ನೀಡಿ ಇಂಥ ಸ್ಥಳಗಳನ್ನ ಎಲ್ಲರೂ ವೀಕ್ಷಣೆ ಮಾಡಬೇಕಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಪಡಿಸ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಸ್ವಲ್ಪ ಅಭಿವೃದ್ಧಿ ಕಡೆನೂ ಈ ಕಡೆ ಈ ದೇವಸ್ಥಾನ ಅಭಿವೃದ್ಧಿ ಕಡೆನೂ ಗಮನ ಹರಿಸ್ಬೇಕಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಸುಂದರವಾಗಿರುವಂಥದ್ದು.